ನಮ್ಮ ತುಳುನಾಡಿನ ಕಾರಣಿಕ ದೇವಸ್ಥಾನಗಳಲ್ಲಿ ಪೊಳಲಿಯ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನ ಕೂಡ ಒಂದು. ಈ ವರ್ಷ ತಾಯಿಯ ಸಾನ್ನಿಧ್ಯದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಶತಚಂಡಿಕ ಯಾಗ ಹಾಗೂ ದೊಡ್ಡರಂಗ ಪೂಜೆ ಉತ್ಸವ ನಡೆಯಲಿದೆ. ಈ ಮೂಲಕ ಶ್ರೀ ಕ್ಷೇತ್ರದಲ್ಲಿ ಏಳು ದಿನಗಳ ಕಾಲ ತಾಯಿಯ ದರ್ಶನದ ವೈಭವಕ್ಕೆ ಸಾಕ್ಷಿಯಾಗಲಿದೆ. ಶ್ರೀ ಕ್ಷೇತ್ರ ಪೊಳಲಿಯಲ್ಲಿ ಮಾರ್ಚ್ ಒಂದರಿಂದ ಏಳರವರೆಗೆ ಅದ್ದೂರಿಯಾಗಿ ನಡೆಯಲಿರುವ ಶತಚಂಡಿಕಾ ಯಾಗ ಮತ್ತು ದೊಡ್ಡರಂಗ ಪೂಜೆ ಉತ್ಸವದ ಪೂರ್ವಭಾವಿ ಸಭೆ ದೇವಸ್ಥಾನದ ವಠಾರದಲ್ಲಿ ನಡೆಯಿತು. ಏಳು ದಿನಗಳ ಕಾಲ ತಾಯಿ ಪೊಳಲಿ ಶ್ರೀ ರಾಜರಾಜೇಶ್ವರಿ ತಾಯಿಯ ಅನುಗ್ರಹಕ್ಕೆ ಸಾಕ್ಷಿಯಾಗಿರುವ ಈ ಪೂಜೆಯ ವಿವರ ಹೀಗಿದೆ. ಶತಚಂಡಿಕಾ ಯಾಗ ಹಾಗೂ ದೊಡ್ಡರಂಗ ಉತ್ಸವದ ಮೊದಲ ದಿನ ಅಂದರೆ ಮಾರ್ಚ್ ಒಂದರ ಶನಿವಾರದಂದು ಬೆಳಿಗ್ಗೆ ಎಂಟರಿಂದ ಸಾಮೂಹಿಕ ಪ್ರಾರ್ಥನೆ ಮಾಡುವ ಮೂಲಕ ಪ್ರಾರಂಭಗೊಂಡು ನಂತರ ಗಣಪತಿ ಹೋಮ, ಸಪ್ತಸತಿ ಪಾರಾಯಣ ಆರಂಭ, ನವಾಕ್ಷರಿ ಜಪ ಮಾಡುವ ಮೂಲಕ ತಾಯಿಯನ್ನ ಆರಾಧಿಸಲಾಗುತ್ತದೆ. ಮರುದಿನ ಅಂದರೆ ಮಾರ್ಚ್ ಎರಡರ ಆದಿತ್ಯವಾರದಂದು ಬೆಳಿಗ್ಗೆ ಏಳು ಮೂವತ್ತರಿಂದ ಪಾರಾಯಣ, ನವಾಕ್ಷರಿ ಜಪ, ಮೃತ್ಯುಂಜಯ ಹೋಮ ಹಾಗೂ ಸುಬ್ರಹ್ಮಣ್ಯ ಸಹಸ್ರನಾಮವನ್ನ ಮಾಡಲಾಗುತ್ತದೆ. ಇನ್ನು ಅದೇ ದಿನ ಸಂಜೆ ಮೂರು ಮೂವತ್ತರಿಂದ ಶ್ರೀ ಚಕ್ರ ಪೂಜೆ ಮಾಡಲಾಗುವುದು. ಇನ್ನು ಮಾರ್ಚ್ ಮೂರರ ಸೋಮವಾರದಂದು ಬೆಳಿಗ್ಗೆ ಏಳು ಮೂವತ್ತರಿಂದ ಪಾರಾಯಣ, ನವಾಕ್ಷರಿ ಜಪ, ನವಗ್ರಹ ಹೋಮವನ್ನ ತಾಯಿಯ ಸಾನ್ನಿಧ್ಯದಲ್ಲಿ ನಡೆಸಲಾಗುವುದು. ಮಾರ್ಚ್ ನಾಲ್ಕರ ಮಂಗಳವಾರ ಬೆಳಿಗ್ಗೆ ಏಳು ಮೂವತ್ತರಿಂದ ಕಾಳಿ ಸಹಸ್ರನಾಮ ಹೋಮ, ಸಪ್ತಸತಿ ಪಾರಾಯಣ ಆರಂಭ ಹಾಗೂ ನವಾಕ್ಷರಿ ಜಪವನ್ನ ಮಾಡಲಾಗುವುದು. ಇನ್ನು ಒಂದೇ ಸಾಯಂಕಾಲ ನಾಲ್ಕು ಗಂಟೆಯಿಂದ ಮಂಟಪ ಸಂಸ್ಕಾರ, ಪ್ರಸಾದ ಶುದ್ಧಿ, ರಕ್ಷೋಘ್ನ ಹೋಮ, ವಾಸ್ತು ಹೋಮ, ವಾಸ್ತು ಪೂಜೆ ಹಾಗೂ ಅಗ್ನಿಜನನ ಸಂಸ್ಕಾರವನ್ನ ತಾಯಿಯ ಸಾನ್ನಿಧ್ಯದಲ್ಲಿ ನಡೆಸಲಾಗುವುದು. ಇನ್ನು ಮಾರ್ಚ್ ಐದರಂದು ಬುಧವಾರ ಅಂದರೆ ಐದನೇ ದಿನದಂದು ಬೆಳಿಗ್ಗೆ ಆರರಿಂದ ಚಂಡಿಕಾ ಯಾಗ ಆರಂಭವಾಗುವುದು. ಇನ್ನು ಹತ್ತು ಮೂವತ್ತಕ್ಕೆ ಹೋಮ ಪೂಜೆ, ಪೂರ್ಣಾವತಿ, ಮಧ್ಯಾಹ್ನ ಹನ್ನೆರಡಕ್ಕೆ ಶ್ರೀ ದೇವರಿಗೆ ಮಹಾಪೂಜೆ, ಪ್ರಸಾದ ವಿತರಣೆ, ಪಲ್ಲ ಪೂಜೆ, ಅನ್ನ ಸಂತರ್ಪಣೆಯನ್ನ ನಡೆಸಲಾಗುವುದು. ಇನ್ನು ಅದೇ ದಿನ ಸಂಜೆ ಆರು ಮೂವತ್ತಕ್ಕೆ ಶ್ರೀ ಅಜಯ್ ವಾರಿಯರ್ ಮತ್ತು ಬಳಗದವರಿಂದ ಭಕ್ತಿ ರಸಧಾರೆ ಕಾರ್ಯಕ್ರಮ ನಡೆಸಲಾಗುವುದು. ಹಾಗೂ ಅಂದೇ ರಾತ್ರಿ ಗಂಟೆ ಎಂಟು ಮೂವತ್ತರಿಂದ ಗರುಡ ಪಂಚಮಿ ಎನ್ನುವ ತುಳು ನಾಟಕವೊಂದನ್ನ ನಡೆಸಲಾಗುವುದು. ಇನ್ನು ಮಾರ್ಚ್ ಆರರಂದು ಗುರುವಾರ ಬೆಳಿಗ್ಗೆ ಏಳು ಮೂವತ್ತರಿಂದ ಗಣಹೋಮ, ಕಳಸ ಪೂಜೆ, ಪ್ರಧಾನ ಹೋಮ, ಮಹಾಪೂಜೆ, ಅನ್ನ ಸಂತರ್ಪಣೆಯನ್ನ ನಡೆಸಲಾಗುವುದು. ಇನ್ನು ಅಂದೇ ಸಾಯಂಕಾಲ ಆರು ಮೂವತ್ತಕ್ಕೆ ಮಹಾಪೂಜೆ, ಏಳು ಮೂವತ್ತಕ್ಕೆ ದೊಡ್ಡ ರಂಗ ಪೂಜೆ, ಎಂಟು ಮೂವತ್ತರಿಂದ ಬಲಿ ಉತ್ಸವ, ಬೆಳ್ಳಿ ರಥೋತ್ಸವ, ಚಂದ್ರಮಂಡಲ ರಥ, ಸಣ್ಣ ರಥೋತ್ಸವ ಹಾಗೂ ಪಲ್ಲಕ್ಕಿ ಉತ್ಸವ ನಡೆಸಲಾಗುವುದು ಎಂದು ಆಡಳಿತ ಮಂಡಳಿಯವರು ತಿಳಿಸಿದ್ದಾರೆ. ಈ ಸಭೆಯನ್ನ ಬಂಟ್ವಾಳ ಶಾಸಕರಾದ ರಾಜೇಶ್ ನಾಯ್ಕ್ ಉಳಿಪಾಡಿಗುತ್ತು ಅವರ ಉಪಸ್ಥಿತಿಯಲ್ಲಿ ನಡೆಸಲಾಯಿತು. ಹಾಗೂ ಇವರ ಉಪಸ್ಥಿತಿಯಲ್ಲಿಯೇ ಮಾರ್ಚ್ ಒಂದರಿಂದ ಏಳರವರೆಗೆ ನಡೆಯುವ ಕಾರ್ಯಕ್ರಮದ ವಿವರಣೆಯನ್ನ ನೀಡಿದರು.
ಹಾಗೂ ಈ ಸಭೆಯಲ್ಲಿ ದೇವಾಲಯದ ಆಡಳಿತ ಮುಖ್ಯಸ್ಥರಾದ ಡಾಕ್ಟರ್ ಮಂಜಯ್ಯ ಶೆಟ್ಟಿ ಅಮ್ಮುಂಜೆಗುತ್ತು ಹಾಗೂ ಮುಖ್ಯಸ್ಥರಾದ ಪವಿತ್ರಪಾಣಿ ಮಾಧವ್ ಭಟ್ ಪೊಳಲಿ, ಚೇರಾ ಸೂರ್ಯನಾರಾಯಣರಾವ್ ಹಾಗೂ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿಯಾದ ಪ್ರವೀಣ್ ಸೇರಿ ಹಲವರು ಗಣ್ಯರು ಉಪಸ್ಥಿತಿಯಲ್ಲಿದ್ದರು. ಇನ್ನು ಈ ಕಾರ್ಯಕ್ರಮವನ್ನ ಸುಬ್ಬರಾಯ ಕಾರಂತವರು ನಿರೂಪಣೆ ಮಾಡಿದರು.